ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? Once again welcome back to my channel. ಇದು ಬಂದ್ಬಿಟ್ಟು ಸೆಕೆಂಡ್ ಡೇ ವ್ಲಾಗು ಹಾಸ್ಪಿಟಲಲ್ಲಿ. ಲಾಸ್ಟ್ ವ್ಲಾಗಲ್ಲಿ ನಾನು ನಿಮಗೆ ಶೇರ್ ಮಾಡಿದ್ದೀನಿ ಡೆಲಿವರಿ ವ್ಲಾಗ್ನ. ಇನ್ನೂ ಯಾರೆಲ್ಲ ನೋಡಿಲ್ವೋ ಪ್ಲೀಸ್ ಹೋಗ್ಬಿಟ್ಟು ಒಂದು ಸರಿ ಚೆಕ್ಔಟ್ ಮಾಡ್ಕೊಂಬನ್ನಿ. ಇದು ಬಂದ್ಬಿಟ್ಟು ಹಾಸ್ಪಿಟಲಲ್ಲಿ ಸೆಕೆಂಡ್ ಡೇ ದಿವಸದ ವ್ಲಾಗ್ ಇದು. ಸೆಕೆಂಡ್ ಡೇ ನನಗೆ ಫಸ್ಟ್ ಒಂದು ಬೇಬಿನ ಕೊಟ್ಟರು. ಅದಾದಮೇಲೆ ಥರ್ಡ್ ಡೇ ಇನ್ನೊಂದು ಬೇಬಿನ ಕೊಟ್ಟರು. ನಾನು ನಿಮಗೆ ಮುಂದೆ ಹೇಳ್ತೀನಿ ಯಾವ ಬೇಬೀಸ್ ಆಗಿದೆ ಅಂತ ಹೇಳಿಬಿಟ್ಟು, ಹಾಗೆ ನಾರ್ಮಲ್ ಡೆಲಿವರಿನ ಸಿ ಸೆಕ್ಷನ್ನ ಅಂತ ಹೇಳ್ತೀನಿ. ಒಂದೇ ದಿವಸದ ವ್ಲಾಗ್ನ ನಾನು ನಿಮಗೆ ಶೇರ್ ಮಾಡ್ತಾ ಇಲ್ಲ. ಹಾಸ್ಪಿಟಲಲ್ಲಿ ಸ್ವಲ್ಪ ಸ್ವಲ್ಪ ವ್ಲಾಗ್ ಮಾಡಿದ್ದೆ, ಅದನ್ನು ನಾನು ನಿಮಗೆಲ್ಲ ಶೇರ್ ಮಾಡ್ತಾ ಇದ್ದೀನಿ. ಸೊ ಫಸ್ಟ್ ಡೇ ನಾನು ನನಗೇನು ಫಸ್ಟ್ ಬೇಬಿ ಕೊಟ್ಟರು ಅದನ್ನು ತೋರಿಸಿದೆ. ಈಗ ಈಗ ಬಂದ್ಬಿಟ್ಟು ಇದು ಥರ್ಡ್ ಡೇ ದಿವಸದ ವ್ಲಾಗ್. ಇದು ಮೂರನೇ ದಿವಸದ ವ್ಲಾಗ್. ಮೂರನೇ ದಿವಸ ನನಗೆ ಇನ್ನೊಂದು ಬೇಬಿನ ಕೊಟ್ಟರು. ನೀವಿಲ್ಲಿ ನೋಡ್ಬೋದು, ನನಗೆ ಇನ್ನೊಂದು ಬೇಬಿನ ಕೊಡ್ತಾ ಇದ್ದಾರೆ. ಆಲ್ರೆಡಿ ಒಂದು ಬೇಬಿ ಅಳ್ತಾ ಇದೆ, ಈಗ ಇನ್ನೊಂದು ಬೇಬಿ ಬರ್ತಾ ಇದೆ. ಸೊ ನೀವಿಲ್ಲಿ ನೋಡ್ಬೋದು.
ಆಮೇಲೆ ಹಾಕಿದ್ರೆ ಆಗ್ತಿತ್ತು, ಇವಾಗ ನಿನ್ಗೆ ಹಾಕ್ಬಿಡೋದಕ್ಕಿಂತ ಇಲ್ಲ ಹಾಕು, ಇಲ್ಲ ಕಟ್ಟನ್ ಹಾಕು ಸುಮ್ಮನೆ. ಆಕಿ ಮುಟ್ಟಿದ್ರೆ ಅಳ್ತಾಳ ಹಂಗೆ.
ಇಲ್ಲ.
ಸೇಮ್ ಕಾಣ್ತಾರಲ್ಲ ಇಬ್ರು.
ನೋಡ್ದಾಗ
ಇನ್ನೊಂದೇನು ಗೊತ್ತಾ, ಬೆಂಗಳೂರಲ್ಲಿ ತುಂಬಾ ಮಳೆ ಇದೆ, ತುಂಬ ತಂಪಿದೆ. ಡಾಕ್ಟರ್ ನೋಡಿದ್ರೆ ಮಕ್ಕಳನ್ನ ತುಂಬ ಬೆಚ್ಚಗಿಡಬೇಕು ಅಂತ ಹೇಳಿದ್ದಾರೆ. ಸೊ ಅದಕ್ಕೋಸ್ಕರ ತೊಟ್ಲಿಗೆ ಥರ ಬೆಡ್ಶೀಟೆಲ್ಲ ಹಾಕಿ ಬೆಚ್ಚಗಿಟ್ಟಿದ್ದೀವಿ ಫಸ್ಟ್ ಒಂದು ಬೇಬಿನ. ಸೊ ಈಗ ಇನ್ನೊಂದು ಬೇಬಿ ಬರ್ತಾ ಇದೆ, ಬೆಚ್ಚಗಿಟ್ಕೋಬೇಕು ಅಂತ ಹೇಳಿದ್ದಾರೆ ಪಾಪುಗಳನ್ನ.
ಏನೋ ನೋಡ, ಅಷ್ಟು ಅಬ್ಸರ್ವ್ ಮಾಡಿಲ್ಲ ಅಬ್ಸರ್ವ್ ಮಾಡಿಲ್ಲ.
ಹಾಕಣ.
ತಡಿ, ಇನ್ನ ಏನೋ ತರ್ತಾರೆ ಒಳಗೆ ಹಾಕೋ.
ಮತ್ತು ವೈಟ್ ಟಿ ಶರ್ಟ್ ಹಾಕೊಂಡ.
ನಾವು
ಆಯ್ತಾ?
ತಗೊಮ್ಮ ಅಮ್ಮಮ್ಮ. ಬರೀ ಚಿಕ್ಕಿ ಡಬಲ್ ಧಮಾಕ ಫ್ರಂಟ್ ಕ್ಯಾಮ್ರಾ ಮಾಡ್ಕೊ ಬಾ.
ಆ ಮ್ಯಾಲ ಹೋಗ್ಬೇಡ, ಆ ಕಡೆ ಪ್ರಕಾಶ್ ಕಡೆ.
ಡಬಲ್ ಚಿಕ್ಕಿ ಇಲ್ಲಿ, ಇವನಿಗೊಂದು ಚಿಕ್ಕಿ, ಆಕಿ ಒಂದು ಸರಿ ಚಿಕ್ಕಿ. ಎಲ್ಲರೂ ಒಂದೊಂದು ಸರಿ ಕರ್ಸ್ಕೊಂಡ್ರು, ಈಕೆ ಎರಡೆರಡು ಸರಿ ಕರ್ಸ್ಕೊಂಡ್ರು.
ಹ್ಮ್ ಇದನ್ನು ತೆಗೆದು.
ಬೇಡ, ಫೇಸ್ ಏನು ತೋರ್ಸಲ್ಲ ನಾನು ಸುಮ್ಮನೆ.
ತೆಗದ.
ತೆಗ್ದಿ ನೋಡು, ಹಾಕು ಹಚ್ಚು. ಫೇಸ್ ತೆಗ್ದಿಲ್ಲ ನಾನು.
ಮಾಡಲ.
ಹ್ಞೂ ಹ್ಞೂ ವಿಡಿಯೋ ಮಾಡ್ಕೊತೀನಿ, ಎಷ್ಟೊತ್ತಾದ್ರೂ ಕೂಡ ಎದ್ದು ಕುಂತೀವಲ್ಲ ಅಂತ. ಅಲ್ಲೊಂದು ಹಿಡ್ಕೊಂಡು ಇದ್ರಾಗಿಂದೊಂದು ಅಲ್ಲೈತೆ, ಇದ್ರಾಗ ಇನ್ನೊಂದು ಇಲ್ಲೈತೆ, ನಾನು ಇಲ್ಲಿ ಕುಂತೀನಿ, ಸರಿಗೈತೆ.
ಸೊ ನೋಡಿದ್ರಲ್ಲ, ಎರಡು ಬೇಬೀಸು ನಮ್ಮ ಹತ್ರ ಬಂದಿದ್ದಾಯಿತು. ಸ್ವೀಟ್ ಯಾಕೆ ತಿನ್ನಿಸ್ಕೊಳ್ತಾ ಇದ್ದೀವಿ ಒಬ್ರಿಗೊಬ್ಬರು ಅಂತ ಹೇಳಿದ್ರೆ, ಬೇಬೀಸ್ ಫೈನಲಾಗಿ ನಮ್ಮ ಕೈ ಕೊಟ್ರಲ್ಲ, ಸೊ ಅದರಿಂದ ತುಂಬ ಖುಷಿ ಆಯಿತು. ಸೊ ಅದಕ್ಕೋಸ್ಕರ ಎಲ್ಲರೂ ಸ್ವೀಟ್ ತಿಂತಾ ಇದ್ದೀವಿ. ಯಾರಿಗೇ ಆಗಲಿ ಬೇಬಿ ಬಂದು ಡೆಲಿವರಿ ಆದ ತಕ್ಷಣ ಕೈಗೆ ಬೇಬಿನ ಕೊಟ್ಟಾಗ ಖುಷಿ ಏನಿದೆ ಅಲ್ಲ, ಅದು ಬೇರೆಯೇ ಲೆವೆಲಲ್ಲಿರುತ್ತೆ. ಸೊ ನಮಗೆ ಒಂದು ದಿವಸ ಆದಮೇಲೆ ಬೇಬಿಗಳನ್ನ ಕೊಟ್ಟರು ಕೈಗೆ. ಸೊ ಅದರಿಂದ ಅವಾಗ ನಾವು ಬೇಬೀಸ್ನ ನೋಡಿದ್ವಿ, ಅದಕ್ಕೋಸ್ಕರ ಖುಷಿಗೆ ಎಲ್ಲರೂ ತುಂಬ ಖುಷಿಯಾದರು. ಸೊ ಅದರಿಂದ ಸ್ವೀಟ್ ತರಿಸ್ಕೊಂಡು ಸ್ವೀಟ್ ತಿಂದ್ವಿ. ಫೈನಲಾಗಿ ಇಬ್ಬರು ಬೇಬೀಸು ನಮ್ಮ ಹತ್ರ ಬಂದು ತುಂಬಾ ಚೆನ್ನಾಗಿದ್ದಾರೆ, ಹೆಲ್ದಿಯಾಗಿದ್ದಾರೆ. ಯಾವ ಬೇಬೀಸ್ ಅಂತ ನಾನು ನಿಮಗೆ ಹೇಳ್ತೀನಿ. ನಿಮಗೆ ಆಲ್ರೆಡಿ ಗೊತ್ತಾಗಿರ್ಬೋದು, ಪಿಂಕ್ ಆ್ಯಂಡ್ ಬ್ಲೂ ನೋಡಿ. ಹೌದು, ಒಂದು ಬೇಬಿ ಗರ್ಲ್, ಒಂದು ಬೇಬಿ ಬಾಯ್ ಆಗಿದೆ.
ಫಸ್ಟ್ ಬಂದ್ಬಿಟ್ಟು ಬೇಬಿ ಬಾಯ್ ಆಗಿದ್ದು, second baby girl. Three minutes difference ಅಷ್ಟೇ ಇಬ್ರಿಗೂ.
ನನಗೆ ಸಿಸರಿನ್ ಆಗಿದೆ, ಸಿ ಸೆಕ್ಷನ್ ಆಗಿದೆ. ತುಂಬಾ ಚೆನ್ನಾಗಾಯಿತು ಡೆಲಿವರಿ. ನನಗೇನು ಅಷ್ಟು ಕಷ್ಟ ಅನ್ನಿಸ್ಲಿಲ್ಲ, ತುಂಬ ಈಸಿಯಾಗಿ ಆಯಿತು ಅಂತ ಅನ್ನಿಸ್ತು. ಡೆಲಿವರಿಗೂ ಮುಂಚೆ ನಾನು ಪ್ರೆಗ್ನೆನ್ಸಿ ಟೈಮಲ್ಲಿ ತುಂಬ ಯೋಚನೆ ಮಾಡ್ತಾಯಿದ್ದೆ, ಡೆಲಿವರಿ ಪೇನ್ ಹೇಗಿರುತ್ತೆ ಏನೋ, ಸಿ ಸೆಕ್ಷನ್ ಆದರೆ ಎಷ್ಟು ಪೇನ್ ಆಗುತ್ತೆ ಏನೋ, ಆಪ್ರೇಷನ್ ಮಾಡ್ತಾರೆ ಅದು ಇದು ಏನೇನೋ ಯೋಚನೆ ಮಾಡ್ತಾಯಿದ್ದೆ. ಡೈಲಿ ಅಮ್ಮನ ಹತ್ರ ಹೇಳ್ತಾಯಿದ್ದೆ. ಈಗ ಡೆಲಿವರಿ ಆದಮೇಲೆ ನನಗೆ ಇದು ಕನಸಾ ನಿಜನಾ ಅನ್ನೋ ಥರ ಫೀಲ್ ಆಗ್ತಾಯಿದೆ. ಯಾಕಂದರೆ ನನಗೇನೋ ಅಷ್ಟು ಪೇನ್ ಅಂತ ಅನ್ನಿಸ್ಲಿಲ್ಲ. ಡೆಲಿವರಿ ಆದಮೇಲೆ ಬೆಡ್ಡಿಗೆ ತಂದು ಹಾಕಿದಾದಮೇಲೆ ಒಂದು ಟೂ ತ್ರೀ ಅವರ್ಸ್ ಆದಮೇಲೆ ಸ್ವಲ್ಪ ಪೇಯ್ನ್ ಆಯಿತು ನನಗೆ. ಸಿಸ್ಟರ್ಗೆ ಹೇಳಿದ್ರೆ ಅವ್ರು ಬಂದು ಇಂಜೆಕ್ಷನ್ ಕೊಟ್ಟೋದ್ರು. ಅದಾದಮೇಲೆ ಒಂದು ಸ್ವಲ್ಪ ಹೊತ್ತಿಗೆ ಪೇಯ್ನ್ ಸ್ವಲ್ಪ ಕಡಿಮೆ ಆಯಿತು. ಅಷ್ಟು ಬಿಟ್ಟರೆ ಆಮೇಲೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಸ್ವಲ್ಪ ಬ್ಲೀಡಿಂಗ್ ಎಲ್ಲ ಆಗಿಬಿಟ್ಟು ಸ್ವಲ್ಪ ಪೇಯ್ನ್ ಇತ್ತು, ಸ್ವಲ್ಪ ಲೈಟಾಗಿ. ಅದು ನಾನು ಸಹಿಸ್ಕೊಂಡೆ. ಆಮೇಲೆ ಅವತ್ತೆಲ್ಲ ದಿನ ಕಳೆದ್ಮೇಲೆ ಥರ್ಡ್ ಡೇ ಆಗ್ತಿದ್ದಾಗೆ ಸ್ವಲ್ಪ ವಾಕ್ ಮಾಡೋಕ್ಕೆ ಹೇಳಿದರು ನನಗೆ. ಸೆಕೆಂಡ್ ಡೇನೇ ನನಗೆ ಸ್ನಾನ ಮಾಡೋಕ್ಕೆ ಹೇಳಿದರು, ವಾಕ್ ಮಾಡೋಕ್ಕೆ ಹೇಳಿದರು. ಬಟ್ ಸೆಕೆಂಡ್ ಡೇ ಸ್ನಾನ ಅಷ್ಟೇ ಮಾಡಿದೆ ನಾನು, ವಾಕ್ ಏನು ಮಾಡಲಿಲ್ಲ. ಥರ್ಡ್ ಡೇಯಿಂದ ವಾಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ನನಗೇನೂ ಅಷ್ಟು ಪೇಯ್ನ್ ಅನ್ನಿಸ್ಲಿಲ್ಲ, ಅಷ್ಟು ಕಷ್ಟನೂ ಅನ್ನಿಸ್ಲಿಲ್ಲ ನನಗೆ. ತುಂಬಾ ಆರಾಮಾಗಿ ಡೆಲಿವರಿ ಆಯಿತು ಅಂತ ಅನ್ನಿಸ್ತು. ಸಿ ಸೆಕ್ಷನ್ ತುಂಬ ಚೆನ್ನಾಗಿ ಡೆಲಿವರಿ ಆಯಿತು. ಹಾಗೆ ಬೇಬೀಸ್ನೂ ಸಹ ಅಷ್ಟೇ ನೋಡೋಕ್ಕೆ ತುಂಬಾ ಚೆನ್ನಾಗಿದ್ದಾವೆ ಆ್ಯಂಡ್ ಹೆಲ್ದಿಯಾಗಿಯೂ ಸಹ ಇದ್ದಾವೆ. ನಾನು ಕೂಡ ತುಂಬ ಹೆಲ್ದಿಯಾಗಿದ್ದೀನಿ, ಆರಾಮಾಗಿದ್ದೀನಿ, ಬೇಬಿನೂ ಸಹ ಆರಾಮಾಗಿದ್ದಾವೆ. ಫೈನಲಾಗಿ ಡೆಲಿವರಿ ಆಯಿತು. ಒಂದು ಬೇಬಿ ಬಾಯ್, ಒಂದು ಬೇಬಿ ಗರ್ಲ್. ನಾನು ಅಂದ್ಕೊಂಡಿದ್ದೆ ಎರಡು ಗಂಡು ಹುಡುಗ ಗಂಡು ಹುಡುಗರು ಹಾಕ್ಬೋದು ಅಂತ ಅಂದ್ಕೊಂಡಿದ್ದೆ, ಬಟ್ it's okay. ನನಗೆ ಹೆಣ್ಣು ಹುಡುಗ, ಒಂದು ಹೆಣ್ಣು ಒಂದು ಗಂಡು ಆಯಿತು. ತುಂಬಾ ಖುಷಿ ಆಯಿತು ನನಗೆ. ಒಂದು ಹೆಣ್ಣಾದರೆ ಗಂಡಿಲ್ಲ ಅನ್ನೋ ಹಾಗಿಲ್ಲ, ಗಂಡಾದರೆ ಹೆಣ್ಣು ಆಗಿಲ್ಲ ಅನ್ನೋ ಹಾಗಿಲ್ಲ, ಎರಡೂ ಕೊಟ್ಟಿದ್ದಾನೆ ದೇವರು. ನಮ್ಮ ಮನೇಲಿ ಎಲ್ಲರೂ ತುಂಬಾ ಖುಷಿಯಾಗಿದ್ದಾರೆ, ತುಂಬ ಅಂದರೆ ತುಂಬ ಖುಷಿಯಾಗಿದ್ದಾರೆ. ಎರಡು ಆಗ್ಬಿಟ್ಟಿದ್ದಾವೆಲ್ಲ, ಸೊ ಅದರಿಂದ ತುಂಬ ಖುಷಿಯಾಗಿದ್ದಾರೆ. ಅದರಲ್ಲಿನೂ ಗಂಡು ಹೆಣ್ಣು ಎರಡೂ ಆಗಿದ್ದಾವಲ್ಲ, ಇನ್ನೂ ಖುಷಿಯಾಗಿದ್ದಾರೆ. ಎಲ್ಲರೂ ತುಂಬಾ ಖುಷಿಯಾಗಿದ್ದಾರೆ. ಫೈನಲಾಗಿ <laughs> ಡೆಲಿವರಿ ಆಯಿತು, ತುಂಬಾ ಚೆನ್ನಾಗಾಯಿತು. ನೋಡ್ಬೋದು ನೀವಿಲ್ಲಿ ನೈಟ್ ಇದು ಆ್ಯಕ್ಚುಲಿ ಮಲ್ಕೊಂಡೇ ಇಲ್ಲ. ಎರಡು ಬೇಬೀಸ್ನು ಎದ್ದೇ ಇದ್ದರು, ಇಬ್ಬರೂ ಎದ್ದಿದ್ರು, ಇಬ್ಬರು ಅಳ್ತಾ ಇರ್ತಾರೆ. ನೈಟೆಲ್ಲ ಇದ್ದಿದ್ವಿ ಅವತ್ತು ಹಾಸ್ಪಿಟಲಲ್ಲಿ. ಅವತ್ತು ಬೇರೆ ಫುಲ್ಲು ಮಳೆ ಬರ್ತಾಯಿತ್ತು ಬೆಂಗಳೂರಲ್ಲಿ. ನಾನು ಬಂದ್ಬಿಟ್ಟು ಇಲ್ಲಿ ಬೇಬಿ ಬಾಯ್ನ ಹಿಡ್ಕೊಂಡು ಕುತ್ಕೊಂಡಿದ್ದೀನಿ, ಅಮ್ಮ ಬಂದ್ಬಿಟ್ಟು ಬೇಬಿ ಗರ್ಲ್ನ ಹಿಡ್ಕೊಂಡು ಕುತ್ಕೊಂಡಿದ್ದಾರೆ. ಅವಳು ಸ್ವಲ್ಪ ಅಳ್ತಾ ಇದ್ದಾಳೆ, ತುಂಬ ಅಳ್ತಾಳೆ ಬೇಬಿ ಗರ್ಲ್ ಬಂದ್ಬಿಟ್ಟು. ಹುಡುಗ ಸ್ವಲ್ಪ ಸೈಲೆಂಟಾಗಿರ್ತಾನೆ, ಹುಡುಗಿ ಸ್ವಲ್ಪ ಅಳ್ತಾಳೆ. ಪರವಾಗಿಲ್ಲ, ಹೇಗೋ ಮ್ಯಾನೇಜ್ ಮಾಡ್ಕೊಳ್ತಾ ಇದ್ದೀವಿ ನಾನು ಅಮ್ಮ. ಸೊ ನೋಡಿದ್ರಲ್ಲ ನನ್ನ ಡೆಲಿವರಿ ವ್ಲಾಗ್ನ. I hope ನಿಮಗೆ ಈ ವ್ಲಾಗ್ ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ಸ್ ಮಾಡಿ, subscribe ಮಾಡಿಕೊಂಡು ನೋಡಿ.
ಸೊ ಇನ್ನೂ ಯಾರೆಲ್ಲ ನನ್ನ ಹಳೆ ವ್ಲಾಗ್ಸ್ ನೋಡಿಲ್ವೋ ದಯವಿಟ್ಟು ಹೋಗಿ ಒಂದ್ಸರಿ ಚೆಕ್ಔಟ್ ಮಾಡ್ಕೊಂಬನ್ನಿ. ನಿಮಗೆ ವ್ಲಾಗ್ಸ್ ಇಷ್ಟ ಆಗ್ತಾ ಇರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ subscribe ಮಾಡಿ. ಮತ್ತೆ ಸಿಗ್ತೀನಿ ಹೊಸ ದಿನದ ಹೊಸ ವ್ಲಾಗ್ನೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್.